Income tax assessee?
Yes, he is an income tax assessee.
Wait ಅಮ್ಮ.
Sorry, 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 sir, sorry.
ನೀವ್ ಯಾಕೆ ಹೇಳ್ತೀರಿ? ನಿಮ್ಗೆ ಅವ್ರದೆಲ್ಲ ಪೂರ್ತಿ ಗೊತ್ತಿದೆ. ನಾಳೆ ಬೆಳಗ್ಗೆ ಕೇಳಿದ್ರೆ ಇನ್ನೇನಾದ್ರು ಹೇಳ್ತೀರಿ, ಅವ್ರು ಯಾವ ಕಲರ್ ಅಂಡರ್ ಗಾರ್ಮೆಂಟ್ಸ್ ಹಾಕ್ತಾರೆ ಅಂತ ಹೇಳಿ, ಯಾವ ಕಲರ್ ಅಂಡರ್ ಗಾರ್ಮೆಂಟ್ಸ್ ಹಾಕ್ತಾರೆ ಅಂತ ಹೇಳಿ.
That Mysore Road flyover, every auto rickshaw has got 10 people. Every auto rickshaw has got 10 people. It is not applicable because the Mysore Road flyover till up to the market from Gauripalya is in Pakistan, not in India. Is in Pakistan, not in India. This is the reality. This is the reality. ನೀವ್ ಎಂತಾನೇ ಸ್ಟ್ರಿಕ್ಟ್ ಆಫೀಸರ್ಗಾರ ಹಾಕಿ ಅಲ್ಲಿ ಹಿಡಿದು ಬಿಟ್ರೆ ಅವ್ನು ನೋಡ್ತೀನಿ ನಾನು. ನೀವ್ ಎಂತಾನೇ ಸ್ಟ್ರಿಕ್ಟ್ ಆಫೀಸರ್ಗಾರ ಹಾಕಿ ಅಲ್ಲಿ ಹಿಡಿದು ಬಿಟ್ರೆ ಅವ್ನು ನೋಡ್ತೀನಿ ನಾನು.
ಆತ್ಮೀಯ ಬಂಧುಗಳೇ, ಈ ಒಂದು ವಿಡಿಯೋ ಇತ್ತೀಚಿನ ಸಾಮಾಜಿಕ ಜಾಲತಾಣಗಳಲ್ಲಿ ಮತ್ತು ಮಾಧ್ಯಮಗಳಲ್ಲಿ ಅತ್ಯಂತ ವೈರಲ್ ಆಗಿರುವಂಥದ್ದನ್ನು ನಾವೆಲ್ಲ ಕಾಣ್ತಾ ಇದ್ದೇವೆ. ಇದಕ್ಕೆ ಮುಖ್ಯ ಕಾರಣ ಏನಂತಂದರೆ, ನಮ್ಮ ಕರ್ನಾಟಕ ರಾಜ್ಯದ ಹೈಕೋರ್ಟಿನ ನ್ಯಾಯಮೂರ್ತಿಗಳಾಗಿರುವಂತಹ ಶ್ರೀಯುತ ಶ್ರೀಶಾನಂದ್ ಅವರ ಹೇಳಿಕೆ. ಈ ಒಂದು ಹೇಳಿಕೆಗೆ ಪರ ಮತ್ತು ವಿರೋಧ ನಿಲುವುಗಳು ಸಹ ಸಾಮಾಜಿಕ ಜಾಲತಾಣಗಳಲ್ಲಿ ವ್ಯಕ್ತವಾಗ್ತಾ ಇದೆ. ಹಾಗಾದರೆ ಅಸಲಿಗೆ ಈ ವಿಷಯ ಏನಪ್ಪಾ ಅಂತಂದರೆ, ಶ್ರೀಯುತ ಶ್ರೀಶಾನಂದ ಸರ್ ಅವರು ಈಗ ಹೈಕೋರ್ಟ್ನಲ್ಲಿ ವಾದ ನಡೀತಿರುವಂಥ ಸಂದರ್ಭದಲ್ಲಿ ಒಂದು ಕಡೆ ಓಲಾ ಊಬರ್ ಕೇಸ್ ಬಂದಾಗ ಆ ಒಂದು ಕೇಸ್ಗೆ ಸಂಬಂಧಪಟ್ಟ ಹಾಗೆ ಮೈಸೂರು ಫ್ಲೈ ಓವರ್ ಕೆಳಗಡೆ ಇರುವಂತಹ ಗೋರಿಪಾಳ್ಯ ಒಂದು ಊರನ್ನು ಪ್ರಸ್ತಾಪನೆ ಮಾಡ್ತಾರೆ ಮತ್ತು ಆ ಊರು ಪಾಕಿಸ್ತಾನದಲ್ಲಿ ಇದೆ ಅನ್ನುವಂಥ ಒಂದು ಮಾತನ್ನು ಅವರು ಆ ಸಂದರ್ಭದಲ್ಲಿ ಆಡ್ತಾರೆ. ಈ ಒಂದು ಮಾತು ಭಾರಿ ಒಂದು ವೈರಲ್ ಆಗಿ ಸಾಮಾಜಿಕ ಜಾಲತಾಣಗಳಲ್ಲಿ ಪರ ವಿರೋಧವಾದಂಥ ಒಂದು ನಿಲುವುಗಳು ವ್ಯಕ್ತವಾಗ್ತವೆ. ಹಾಗೆ ಇನ್ನೊಂದು ವಿವಾದಾತ್ಮಕ ಹೇಳಿಕೆ ಏನಪ್ಪ ಅಂತಂದರೆ, ಕೋರ್ಟ್ನಲ್ಲಿ ವಾದ ನಡೀತಾ ಇರುವಾಗ ಒಬ್ಬ ಮಹಿಳಾ ವಕೀಲೆ ತನ್ನ ವಿರೋಧಿ ವಕೀಲರು ವಾದವನ್ನು ಮಾಡ್ತಾ ಇರುವಾಗ ಸಂದರ್ಭದಲ್ಲಿ ಮಧ್ಯದಲ್ಲಿ ಪ್ರವೇಶವನ್ನು ಮಾಡ್ತಾರೆ. ಆಗ ಸ್ವಲ್ಪ ಕೋಪಗೊಂಡಂತಹ ಒಂದು ಶ್ರೀಯುತ ಶ್ರೀಶಾನಂದ ಸರ್ ಅವರು, ಗೊತ್ತಿದೆಯಮ್ಮ, ನೀನು ಹೀಗೆ ಬಿಟ್ಟರೆ ನಿನ್ನ ವಿರುದ್ಧವಾದಂಥ ವಕೀಲರ ನಾಳೆ ದಿನಗಳಲ್ಲಿ ಅವರ ಒಳ ಉಡುಪು ಯಾವ ಒಂದು ಬಣ್ಣದಲ್ಲಿದೆ ಅದನ್ನು ನೀನು ಹೇಳಲಿಕ್ಕೆ ಸಾಧ್ಯತೆ ಇದೆ ನಿನ್ನ ಹತ್ರ ಅನ್ನುವಂಥ ಒಂದು ಮಾತನ್ನು ಆ ಸಂದರ್ಭದಲ್ಲಿ ಆಡ್ಬಿಡ್ತಾರೆ. ಅದು ಎಷ್ಟು ಔಚಿತ್ಯವೋ ಅಥವಾ ಎಷ್ಟು ಅದು ಅರ್ಥಹೀನವೋ ಅನ್ನುವಂಥದ್ದನ್ನು ಅದು ನೀವು ಪರಿಗಣಿಸಬೇಕು ಅಥವಾ ನೀವು ನಿರ್ಧರಿಸಬೇಕು. ಅವರವರ ಅವಗಾಹನೆಗೆ ಬಿಟ್ಟಂಥ ವಿಷಯ ಅದು. ಆದರೆ ಆ ಒಂದು ಸಂದರ್ಭದಲ್ಲಿ ನ್ಯಾಯಮೂರ್ತಿಗಳು ಔಚಿತ್ಯವಾದಂಥ ಒಂದು ಆ ಸಾಂದರ್ಭಿಕ ಒಂದು ಮಾತನ್ನು ಆಡಿರ್ತಾರೆ. ಅದು ಆ ಒಂದು ಸಂದರ್ಭಕ್ಕೆ ಔಚಿತ್ಯವಾದರೂ ನಾವು ಹೊರಗಡೆ ಇದ್ದ ಅದನ್ನು ನಾವು ವಿಚಾರ ಮಾಡಿದಾಗ ನಮಗೆ ಸ್ವಲ್ಪ ಇರಿಸು ಮುರುಸು ಉಂಟು ಮಾಡುವಂಥದ್ದು ಸತ್ಯ. ಇಂತಹ ಒಂದು ವಿವಾದಗಳಿಗೆ ಯಾಕೆ ಇದು ಕಾರಣ ಆಗ್ತಿದೆ ಅಂತಂದರೆ, ಇತ್ತೀಚಿನ ದಿನಗಳಲ್ಲಿ ಹೈಕೋರ್ಟ್ನಲ್ಲಿ ನಡೀತಿರುವಂತಹ ಎಲ್ಲ ಕಾರ್ಯಕಲಾಪಗಳು ಇಂದು ಲೈವಲ್ಲಿ ಬರ್ತಾ ಇದೆ. ಹಾಗಾಗಿ ಇಂದು ಎಲ್ಲ ಮಾಧ್ಯಮಗಳಲ್ಲಿ ಮತ್ತು ಎಲ್ಲ ಯೂಟ್ಯೂಬ್ ಚಾನೆಲ್ಗಳಲ್ಲಿ ನಾವು ಅದನ್ನು ನೋಡಲಿಕ್ಕೆ ಸಾಧ್ಯತೆ ಉಂಟು. ಎಲ್ಲ ಯೂಟ್ಯೂಬ್ ಚಾನೆಲ್ಗಳಲ್ಲಿಯೂ ಸಹ ಆ ಒಂದು ಕೋರ್ಟ್ನ ಒಂದು ವಾದ ವಿವಾದಗಳನ್ನು ಹಾಕ್ತಾರೆ ಮತ್ತು ಜನರು ಅತ್ಯಂತ ಇಷ್ಟಪಟ್ಟು ಅದನ್ನು ನೋಡ್ತಾರೆ ಕೂಡ. ಏನಪ್ಪಾ ಅಂತಂದರೆ, ಇಂತಹ ಒಂದು ಸಂದರ್ಭದಲ್ಲಿ ಒಂದು ಸಮಾಜಕ್ಕೆ ಸಂದೇಶವನ್ನು ನೀಡುವಂಥ ಸಂದರ್ಭದಲ್ಲಿ ಸ್ವಲ್ಪ ಜಾಗೃತಿ ಆಗಿರಬೇಕು. ಹಾಗೆ ನೋಡಿದರೆ ಶ್ರೀಯುತ ಶ್ರೀಶಾನಂದ ಸರ್ ಅವರ ಒಂದು ನ್ಯಾಯವನ್ನು ನೀಡುವಂಥ ವಿಧಾನ ಅಥವಾ ಅವರು ಅಪರಾಧಿಯನ್ನು ಒಂದು ನ್ಯಾಯಾಲಯದಲ್ಲಿ ನೋಡುವಂಥ ವಿಧಾನ ಬಹಳ ಒಂದು ಮೆಚ್ಚುಗೆ ಗಳಿಸಿರುವಂಥದ್ದು. ಬಹಳ ಮೇಧಾವಿಗಳು ಮತ್ತು ಎಲ್ಲ ಜ್ಞಾನವನ್ನು, ಅದು ಆಧ್ಯಾತ್ಮಿಕವಾಗಿರ್ಬೋದು ಅಥವಾ ನ್ಯಾಯಾಲಯಕ್ಕೆ ಸಂಬಂಧಪಟ್ಟಂತಾಗಿರ್ಬೋದು ಅಥವಾ ದೈನಂದಿನ ಒಂದು ಜೀವನಕ್ಕೆ ಸಂಬಂಧಪಟ್ಟಂಥ ವಿಷಯದಲ್ಲಿ, ಎಲ್ಲ ವಿಷಯದಲ್ಲಿ ಬಹಳ ಒಂದು ಮೇಧಾವಿತನವನ್ನು ತೋರಿಸ್ತಾ ಜನರ ಮೆಚ್ಚುಗೆಯನ್ನು ಗಳಿಸಿದಂತಹ ಒಂದು ನ್ಯಾಯಮೂರ್ತಿಗಳವರು. ಹಾಗಾಗಿ ಈ ಒಂದು ಎರಡು ವಿಡಿಯೋ, ಒಂದು ಗೋರಿಪಾಳ್ಯಕ್ಕೆ ಸಂಬಂಧಪಟ್ಟಂತಹ ವಿಷಯ, ಹಾಗೆ ಒಂದು ಮಹಿಳಾ ವಕೀಲಿಗೆ ಆಡಿದಂತಹ ಒಂದು ಮಾತು, ಈ ಎರಡು ಮಾತು ಇಂದು ಸಾಮಾಜಿಕ ಜಾಲತಾಣಗಳಲ್ಲಿ ಸ್ವಲ್ಪ ವೈರಲ್ ಆಗ್ತಾ ಇದೆ. ಹಾಗಾಗಿ ಈ ಒಂದು ವಿಷಯವನ್ನು ಗಮನಿಸಿದಂತಹ ಮಾನ್ಯ ಸುಪ್ರೀಂ ಕೋರ್ಟ್ ಈ ಕುರಿತಂತೆ ಒಂದು ಸ್ಪಷ್ಟನೆಯನ್ನ ಮಾನ್ಯ ಹೈಕೋರ್ಟ್ ನ್ಯಾಯಮೂರ್ತಿಗಳಿಗೆ ತಿಳಿಸುವಂತೆ ಸೂಚನೆಯನ್ನು ನೀಡಿದೆ. ಅಂದರೆ ಈ ಒಂದು ವಿಷಯ ಸುಪ್ರೀಂ ಕೋರ್ಟ್ನ ಅಂಗಳಕ್ಕೂ ಹೋಗಿದೆ. ಮುಂದಿನ ದಿನಗಳಲ್ಲಿ ಸುಪ್ರೀಂ ಕೋರ್ಟ್ ಯಾವ ರೀತಿಯಾದಂಥ ಒಂದು ಈ ವಿಷಯಕ್ಕೆ ಸ್ಪಷ್ಟನೆಯನ್ನ ನೀಡ್ತದೆ, ಕೊಡ್ತದೆ ಅನ್ನುವಂಥದ್ದನ್ನು ನಾವು ಮುಂದಿನ ದಿನಗಳಲ್ಲಿ ಗಮನಿಸಬೇಕಾಗಿದೆ. ಈ ಸಂದರ್ಭದಲ್ಲಿ ಗೋರಿಪಾಳ್ಯದ ವಿಷಯವನ್ನ ಯಾಕೆ ತೆಗೆದುಕೊಳ್ತಾರೆ ಅಂತಂದ್ರೆ, ಈ ಗೋರಿಪಾಳ್ಯದಲ್ಲಿ ಮುಸ್ಲಿಂ ಬಾಹುಳ್ಯ ಇರುವಂಥ ಒಂದು ಪ್ರದೇಶ ಇದು. ಈ ಪ್ರದೇಶದಲ್ಲಿ ಯಾವುದೇ ಒಂದು ವಾಹನ ಸಂಚಾರದಲ್ಲಾಗಿರ್ಬೋದು ಅಥವಾ ರಿಕ್ಷಾ ಅಂತ ತಗೊಂಡ್ರೆ ರಿಕ್ಷಾ ಮೇಲೆ ಒಂದು 10-15 ಜನ ಹೋಗುವಂಥದ್ದು, ಹೀಗೆ ಕೆಲವೊಂದಿಷ್ಟು ನಿಯಮಗಳ ಉಲ್ಲಂಘನೆ ಆಗ್ತಾ ಇದೆ. ಈ ಉಲ್ಲಂಘನೆಯನ್ನ ಸರಿಪಡಿಸಲಿಕ್ಕೆ ಯಾವುದೇ ಅಧಿಕಾರಿಗಳಿಗೆ ಹತ್ರನೂ ಸಹ ಆಗ್ತಾ ಇಲ್ಲ ಅನ್ನುವಂಥ ಒಂದು, ಯಾವುದೇ ಅಧಿಕಾರಿ ಬಂದರೂ ಸಹ ಈ ಒಂದು ನಿಯಮವನ್ನ ಉಲ್ಲಂಘನೆ ಮಾಡುವವರಿಗೆ ಕಠಿಣವಾದಂಥ ಕ್ರಮವನ್ನು ಕೈಗೊಳ್ಳಲಿಕ್ಕೆ ಆಗ್ತಾ ಇಲ್ಲ ಅನ್ನುವಂಥ ಒಂದು ಅಸಹಾಯಕತೆಯ ಒಂದು ನುಡಿಯನ್ನ ಪ್ರಸ್ತಾಪಿಸುವ ಸಂದರ್ಭದಲ್ಲಿ ಈ ಒಂದು ಮಾತನ್ನ ಅವರು ಬಳಸ್ತಾರೆ. ಹಾಗಾಗಿ ಭಾರತದಲ್ಲಿರುವಂತಹ ಆ ಒಂದು ಪ್ರದೇಶದಲ್ಲಿರುವ ನಡೆಯುವಂತಹ ಒಂದು ಅವ್ಯವಹಾರವನ್ನ ಅಥವಾ ನಿಯಮ ಬಾಹಿರ ಚಟುವಟಿಕೆಗಳನ್ನ ತಡಿಲಿಕ್ಕೆ ಆಗ್ತಾ ಇಲ್ಲ ಅಂತಂದ್ರೆ ಅದು ಭಾರತದಲ್ಲಿದೆಯೋ ಅಥವಾ ಪಾಕಿಸ್ತಾನದಲ್ಲಿದೆಯೋ ಅನ್ನುವಂಥ ಒಂದು ಭಾವನೆಯನ್ನು ವ್ಯಕ್ತಪಡಿಸ್ತಾ ಇರುವಂಥ ಸಂದರ್ಭದಲ್ಲಿ ಈ ಒಂದು ಮಾತನ್ನ ಅವರು ಆಡಿರುವಂಥದ್ದು. ಶ್ರೀಯುತ Vedavyasachar Shreeshananda ಸರ್ ಅವರು ಅತ್ಯಂತ ಚತುರ ನ್ಯಾಯಮೂರ್ತಿಗಳು ಅನ್ನೋದರಲ್ಲಿ ಎರಡು ಮಾತಿಲ್ಲ. ನಮ್ಮ ಕರ್ನಾಟಕ ಅಥವಾ ಇಡೀ ಭಾರತದಲ್ಲಿ ಕೊಂಡಾಡುವಂತಹ ನ್ಯಾಯಮೂರ್ತಿಗಳು, ಅವರ ಜ್ಞಾನ ಅಥವಾ ಅವರ ಒಂದು ಪೌರಾಣಿಕ ಜ್ಞಾನ ಆಗಿರ್ಬೋದು, ಎಲ್ಲ ಕ್ಷೇತ್ರದಲ್ಲಿ ಇರುವಂಥ ಅವರ ಜ್ಞಾನಕ್ಕೆ ನಾವು ತಲೆ ಬಾಗಲೇಬೇಕು. ಹಾಗಾಗಿ ಅಂಥ ಒಂದು ನ್ಯಾಯಮೂರ್ತಿಗಳನ್ನು ಪಡೆದಂಥದ್ದು ನಮ್ಮ ಯೋಗ ಅಂತೇಳಿ ನಾವು ಭಾವಿಸಿದರೆ ತಪ್ಪಾಗಲಿಕ್ಕಿಲ್ಲ. ಬಟ್ ಯಾವುದೋ ಒಂದು ಸಂದರ್ಭದಲ್ಲಿ ಒಂದು ಸಣ್ಣ ಅಚಾತುರ್ಯ ನಡೆದು ಹೋಗಿದೆಯೋ ಅನ್ನಿಸ್ತಾ ಇದೆ. ಬಟ್ ಇನ್ನೊಂದು ಆ್ಯಂಗಲಲ್ಲಿ ನೋಡಿದ್ರೆ, ವಿಮರ್ಶಾತ್ಮಕವಾಗಿ ನೋಡಿದ್ರೆ ಅದು ಸಂದರ್ಭಕ್ಕೆ ಔಚಿತ್ಯವೂ ಇರಬಹುದು ಅನ್ನುವಂಥದ್ದು ಒಂದು ಭಾವನೆಯೂ ಇದೆ. ಹಾಗಾಗಿ ಅವರವರ ಅವಗಾಹನೆಗೆ ಬಿಟ್ಟಂತೆ ಆ ಒಂದು ವಿಷಯವನ್ನು ನಾವು ವಿವೇಚನೆ ಮಾಡಬೇಕಾಗಿದೆ. ಏನೇ ಆಗಿರಲಿ, ಈ ಒಂದು ವಿಷಯ ಮುಂದಿನ ದಿನಗಳಲ್ಲಿ ಆ ಒಂದು ತಾರ್ಕಿಕ ಅಂತ್ಯಕ್ಕೆ ಹೋಗಿ ಮುಟ್ಟುತ್ತೆ ಅನ್ನುವಂಥದ್ದನ್ನು ನಾವು ನೋಡೋಣ. ಹಾಗಾಗಿ ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆದಂತಹ ಈ ಒಂದು ಎರಡು ವಿಡಿಯೋದ ಮುಖ್ಯ ವಿಷಯಗಳು ಯಾವ ರೀತಿಯಾಗಿ ಅದು ತಿರುವನ್ನು ಪಡ್ಕೊಳ್ಳುತ್ತೆ ಮತ್ತು ಯಾವ ರೀತಿಯಾಗಿ ಅಂತಿಮ ಘಟ್ಟಕ್ಕೆ ಹೋಗಿ ಒಂದು ಸ್ಪಷ್ಟೀಕರಣವನ್ನು ಸಿಗುತ್ತೆ ಅನ್ನುವಂಥದ್ದನ್ನು ನಾವು ಮುಂದಿನ ದಿನಗಳಲ್ಲಿ ಕಾದು ನೋಡಬೇಕಾಗಿದೆ.
To that Mysore Road flyover, every auto rickshaw has got 10 people. Every auto rickshaw has got 10 people. It is not applicable because the Mysore Right flyover till up to the market from Gauripalya is in Pakistan, not in India. This is the reality. This is the reality. ನೀವ್ ಎಂತಾನೇ ಸ್ಟ್ರಿಕ್ಟ್ ಆಫೀಸರ್ಗಾರ ಹಾಕಿ ಅಲ್ಲಿ ಹಿಡಿದು ಬಿಟ್ರೆ ಅವ್ನು ನೋಡ್ತೀನಿ ನಾನು.
Are you income tax assessee?
Yes, he is an income tax assessee.
Wait ಅಮ್ಮ. ನೀವ್ ಯಾಕೆ ನಿಮ್ಗೆ ಅವ್ರದೆಲ್ಲ ಪೂರ್ತಿ ಗೊತ್ತಿದೆ.
Sorry, sir. Sorry, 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 sir. Sorry.
ಅದಕ್ಕೆ
ನಾಳೆ ಬೆಳಗ್ಗೆ ಕೇಳಿದ್ರೆ ಇನ್ನೇನಾದ್ರು ಹೇಳ್ತೀರಿ, ಅವ್ರು ಯಾವ ಕಲರ್ ಅಂಡರ್ ಗಾರ್ಮೆಂಟ್ಸ್ ಹಾಕ್ತಾರೆ ಅಂತ ಹೇಳ್ತೀರಿ.
Both
To that Mysore Road flyover, every auto rickshaw has got 10 people. Every auto rickshaw has got 10 people. It is not applicable because the Mysore Right flyover till up to the market from Gauripalya is in Pakistan, not in India. This is the reality. This is the reality. ನೀವ್ ಎಂತಾನೇ ಸ್ಟ್ರಿಕ್ಟ್ ಆಫೀಸರ್ಗಾರ ಹಾಕಿ ಅಲ್ಲಿ ಹಿಡಿದು ಬಿಟ್ರೆ ಅವ್ನು ನೋಡ್ತೀನಿ ನಾನು. ನೀವ್ ಎಂತಾನೇ ಸ್ಟ್ರಿಕ್ಟ್ ಆಫೀಸರ್ಗಾರ ಹಾಕಿ ಅಲ್ಲಿ ಹಿಡಿದು ಬಿಟ್ರೆ ಅವ್ನು ನೋಡ್ತೀನಿ ನಾನು.
ಎಲ್ಲರಿಗೂ ಧನ್ಯವಾದಗಳು. Thank you.